ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನಾಲ್ವರಿಗೆ S I T ತನಿಖಾಧಿಕಾರಿಗಳು ನೋಟಿಸ್ ಕೊಟ್ಟಿದ್ರು. ನಾಲ್ವರನ್ನೂ ಕೂಡ ಕರೆಸಿ ವಿಚಾರಣೆ ನಡೆಸಿರುವಂಥದ್ದು. ಧರ್ಮಸ್ಥಳದ ಮಾಜಿ ಅಧ್ಯಕ್ಷರ ಅಧ್ಯಕ್ಷರಾಗಿದ್ದವರು ಯಾರಿದ್ರು ಅವರು ನಾಲ್ಕು ಜನಕ್ಕೂ ಕೂಡ ಕೇಶವ್ ಬೆಳಾಲ್, ಪ್ರಭಾಕರ್ ಪೂಜಾರಿ, ಗೀತಾ ಮತ್ತು ಚಂದನ್ ಕಾಮತ್ ಈ ನಾಲ್ವರನ್ನೂ ಕರೆಸಿ ವಿಚಾರಣೆ ನಡೆಸಿರುವಂಥದ್ದು. ಯಾಕಂದರೆ ಅಸಹಜ ಸಾವುಗಳು ಮತ್ತು ಅಕ್ರಮ ಹೂಳುವಿಕೆ ಏನಿತ್ತು ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಎಸ್ I T ರಚನೆಯಾಗಿತ್ತು. S I T ತನಿಖಾಧಿಕಾರಿಗಳು ಗ್ರಾಮ ಪಂಚಾಯಿತಿಯ ನಾಲ್ವರನ್ನ ಈಗ ಕರೆಸಿ ವಿಚಾರಣೆ ನಡೆಸಿದ್ದಾರೆ. ಮುಂದಿನ ದಿನಮಾನಗಳಲ್ಲಿ ಇನ್ನೂ ಪ್ರಮುಖರಿಗೆ ಕರೆಸಿ ವಿಚಾರಿಸುವಂತಹ ಸಾಧ್ಯತೆಗಳು ಕೂಡ ಇದೆ ಅನ್ನೋದನ್ನು ಎಸ್ I T ತನಿಖಾಧಿಕಾರಿಗಳು ಈಗ ಹೇಳಿರುವಂಥದ್ದು. ಇದರ ಜೊತೆಯಲ್ಲಿ ಸೌಜನ್ಯ ಪ್ರಕರಣದಲ್ಲೂ ಕೂಡ ಇಲ್ಲಿ ಒಂದು ವಂಚನೆ ಆಗಿದೆ ಅನ್ನುವಂಥದ್ದು ಎಸ್ I T ತನಿಖಾಧಿಕಾರಿಗಳಿಗೆ ಸಿಕ್ಕಂತಹ ಮಾಹಿತಿ ಅನ್ನೋದನ್ನು ಬಿ ಎಲ್ ಆರ್ ಪೋಸ್ಟ್ ಕೂಡ ಮೆನ್ಷನ್ ಮಾಡಿದೆ. ಇದರ ಮಧ್ಯೆ ತಿಮರೋಡಿ ಅವರ ಬಂಧನ ಆಗುತ್ತಾ ಇಲ್ವಾ ಅನ್ನುವಂತಹ ಏನೆಲ್ಲ ಚರ್ಚೆಗಳಿದ್ವು ಅಥವಾ ಮೇನ್ ಸ್ಟ್ರೀಮ್ ಮಾಧ್ಯಮಗಳ ತಿಮರೋಡಿ ಬಂಧನ ಕ್ಷಣಗಣನೆ ಅನ್ನುವಂತಹ ಸುಳ್ಳು ಸುದ್ದಿ ಏನಿತ್ತು ಅದು ನಿಜವಾಗುವಂತಹ ಸಾಧ್ಯತೆ ತೀರಾ ವಿರಳ. ಒಂದು ಎರಡು ಆಪ್ಷನ್ ಇದೆ. ಮಂಗಳೂರಿನ ಸೆಷನ್ಸ್ ಕೋರ್ಟ್ನಲ್ಲಿ ಅಕ್ರಮ ಶಸ್ತ್ರಾಸ್ತ್ರ ಸಂಗ್ರಹಣೆಯ ಕೇಸ್ನ ಅಡಿಯಲ್ಲಿ ವಿಚಾರಣೆಗೆ ಏನು ಪೊಲೀಸರು ಕರೆದಿದ್ರು, ಮೂರು ಮೂರು ನೋಟಿಸ್ ಕೊಟ್ಟಿದ್ರು. ಆದರೆ ಬೇಲ್ ತಗೊಂಡು ವಿಚಾರಣೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ದಂತಹ ತಿಮರೋಡಿ ಅವರು ಸೆಷನ್ಸ್ ಕೋರ್ಟ್ನಲ್ಲಿ ಬೇಲ್ ಅರ್ಜಿಯನ್ನು ಹಾಕ್ಕೊಂಡಿದ್ರು. ಬೇಲ್ ಅರ್ಜಿ ಮೂವತ್ತನೇ ತಾರೀಕು ಅಂದರೆ ಮಂಗಳವಾರ, ಬಹುಮುಖ್ಯ ಅವರಿಗೆ ಎರಡು ಕಡೆ ತುಂಬ ಇಂಪಾರ್ಟೆಂಟ್ ತಿಮರೋಡಿ ಅವರಿಗೆ. ಬೇಲ್ ಅರ್ಜಿಯ ವಿಚಾರಣೆ ಆಗುತ್ತೆ. ಒಂದು ವೇಳೆ ಬೇಲ್ ಸಿಕ್ಕರೆ ಅವರ ಅರೆಸ್ಟ್ ಆಗೋದಿಲ್ಲ, ಬೇಲ್ ಸಿಗದಿದ್ರೆ ಅರೆಸ್ಟ್ ಆಗುವಂಥ ಸಾಧ್ಯತೆ. ಆದರೆ ಇಂತಹ ಕೇಸ್ ಬಂದಾಗ ಬೇಲ್ ಸಿಗುವ ಸಾಧ್ಯತೆಯನ್ನು ತಳ್ಳಿ ಹಾಕುವಂತಿಲ್ಲ, ಸಿಗುವ ಸಾಧ್ಯತೆ ಹೆಚ್ಚು. ಅಲ್ಲಿಗೆ ತಿಮರೋಡಿಯವರ ಬಂಧನ ಸ್ವಲ್ಪ ತುಸು ಕಷ್ಟ ಆಗಬಹುದು, ಸುಲಭ ಅಂತೂ ಅಲ್ಲವೇ ಅಲ್ಲ. ಇದರ ಜೊತೆಯಲ್ಲಿ ಗಡಿಪಾರು ಆದೇಶವನ್ನು ಪ್ರಶ್ನಿಸಿ ತಿಮರೋಡಿಯವರು ಹೈಕೋರ್ಟ್ ಮೆಟ್ಟಿಲೇರಿರುವಂಥದ್ದು. ಮಂಗಳವಾರವೇ ಅದು ಕೂಡ ವಿಚಾರಣೆ ನಡೆಯುವಂಥದ್ದು. ಗಡಿಪಾರು ಪ್ರಶ್ನಿಸಿ ಹೈಕೋರ್ಟ್ಗೆ ಏನು ಅರ್ಜಿ ಸಲ್ಲಿಸಿದ್ದಾರೆ, ಮಂಗಳವಾರ ಹೈಕೋರ್ಟ್ನಲ್ಲಿ ವಿಚಾರಣೆ ನಡೀಬೇಕಿದೆ. ನ್ಯಾಯಮೂರ್ತಿ ಸಿ ಎಂ ಪೂಣಚ್ಚ ಅವರ ಏಕಸದಸ್ಯ ಪೀಠದಲ್ಲಿ ವಿಚಾರಣೆ ನಡೆಯುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಿರುವಂಥದ್ದು. ವಿಶೇಷ ಅಂದರೆ ಏಪ್ರಿಲ್ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರ ಹೈಕೋರ್ಟ್ನ ಒಂದು ತೀರ್ಪು ಇಲ್ಲಿ ಸ್ಪಷ್ಟವಾಗಿ ಒಂದು ಸಂದೇಶವನ್ನು ಕೊಡುತ್ತೆ. ಎರಡು ವಿಚಾರ ಕೊಡುತ್ತೆ. ಒಂದು, ಯಾವ ಆಧಾರದ ಮೇಲೆ ಗಡಿಪಾರನ್ನು ಮಾಡ್ತಿದ್ದೀರಿ ಎನ್ನುವಂತಹ ದಾಖಲೆಗಳನ್ನು ಒದಗಿಸಬೇಕು. ಗಡಿಪಾರು ಆದೇಶ ಯಾರು ಮೇಲೆ ಬಂದಿರುತ್ತೋ ಅವರಿಗೆ ಉಪವಿಭಾಗಾಧಿಕಾರಿಗಳು ಯಾರು ಸ್ಟೆಲಾ ವರ್ಗೀಸ್ ಅವರು ಆದೇಶ ಹೊರಡಿಸಿದ್ದು. ಅದಲ್ಲದೆ ಆರೋಪಿಯ ಅಹವಾಲು ಕೇಳಿ ಅವರನ್ನು ರಕ್ಷಿಸಬೇಕು, ರಕ್ಷಣೆಯ ಹೊಣೆಯೂ ಕೂಡ ಸರ್ಕಾರದ್ದೇ ಅನ್ನುವಂಥದ್ದನ್ನು ಈ ಎರಡನ್ನೂ ಕೂಡ ಕಡ್ಡಾಯವಾಗಿ ಒದಗಿಸಬೇಕು, ಮತ್ತೆ ಅವ್ರಿಗೆ ಅವಕಾಶ ಕೊಡಬೇಕು ಮೂವತ್ತು ದಿನಗಳ ಕಾಲ ಅನ್ನುವುದನ್ನು ಹೈಕೋರ್ಟ್ ಅವತ್ತಿನ ಏಕಸದಸ್ಯ ಪೀಠದ ನಾಗಪ್ರಸನ್ನ ಅವರ ಒಂದು ಜಡ್ಜ್ಮೆಂಟ್ ಹೇಳಿರುವಂಥದ್ದು. ಅಲ್ಲಿಗೆ ಒಂದು ಯಾವ ಆಧಾರದ ಮೇಲೆ ಅವರನ್ನು ಅರೆಸ್ಟ್ ಮಾಡ್ತಿದ್ದೀರಿ, ಅವರನ್ನು ಗಡಿಪಾಡು ಮಾಡ್ತಿದ್ದೀರಿ ಮಾನ್ವಿಗೆ ಅನ್ನುವುದಕ್ಕೆ ದಾಖಲೆಗಳನ್ನು ಒದಗಿಸಬೇಕು, ನಂತರದಲ್ಲಿ ಅವರಿಗೆ ರಕ್ಷಣೆ ಕೊಡಬೇಕು, ಅವರ ಅಹವಾಲು ಕೇಳಬೇಕು. ಅವೆಲ್ಲವಕ್ಕೂ ಕೂಡ ಮೂವತ್ತು ದಿನಗಳ ಕಾಲ ಸಮಯ ಅವಕಾಶ ಇದೆ. ಯಾಕಂದರೆ ಇದೇ ರೀತಿಯಲ್ಲಿ ಬಜರಂಗ ದಳದ ಒಬ್ಬ ಕಾರ್ಯಕರ್ತನ ಗಡಿಪಾರು ಆದೇಶವನ್ನು ಕೂಡ ಹೈಕೋರ್ಟ್ ರದ್ದು ಮಾಡಿತ್ತು. ಅದಷ್ಟೇ ಅಲ್ಲ, ಮೈಸೂರಿನ ಸಚಿನ್ ಅನ್ನುವವರ ಒಬ್ಬ ಒಂದು ಗಡಿಪಾರು ಪ್ರಕರಣದಲ್ಲಿ ಆತ ಕೋರ್ಟ್ಗೆ ಹೋಗಿದ್ರು, ಹೈಕೋರ್ಟ್ಗೆ. ಅವತ್ತು ನಾಗಪ್ರಸನ್ನ ಅವರು ಇಂತಹ ಮಾತುಗಳನ್ನು ಹೇಳುವ ಸಂದರ್ಭದಲ್ಲೇ ಮೈಸೂರಿನ ಉಪವಿಭಾಗಾಧಿಕಾರಿ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕು ಮಾರ್ಚ್ ಇಪ್ಪತ್ತರಂದು ಹೊರಡಿಸಿದ್ದಂತಹ ಗಡಿಪಾರು ಆದೇಶವನ್ನು ರದ್ದುಗೊಳಿಸಿತ್ತು. ನೀವು ಯಾವುದೋ ಕಾರಣಕ್ಕೆ ಗಡಿಪಾರನ್ನು ಮಾಡಲಿಕ್ಕೆ ಆಗೋದಿಲ್ಲ, ಸರಿಯಾದ ದಾಖಲೆಗಳನ್ನು ಒದಗಿಸಬೇಕು ಅನ್ನೋದನ್ನು ಕೂಡ ಹೇಳಿತ್ತು. ಇಲ್ಲಿ ತಿಮರೋಡಿಯವರ ಒಂದು ಗಡಿಪಾರಿನ ಲೆಕ್ಕಾಚಾರ ನೋಡಿದಾಗ ಅವರ ಅವರಿಗಿದ್ದಂತಹ ಒಂದು ಇಪ್ಪತ್ತಾರು ಇಪ್ಪತ್ತೇಳು ಕೇಸ್ಗಳನ್ನು ಮುಖ್ಯವಾಗಿಟ್ಟುಕೊಂಡು ಇವರು ಗಡಿಪಾರು ಆದೇಶ ಹೊರಡಿಸಿದ್ರು, ಅಥವಾ ಸೌಜನ್ಯಗೋಸ್ಕರ ನ್ಯಾಯ ಕೇಳಿದ್ದಕ್ಕೆ ನಾಳೆ ಒಂದು ವೇಳೆ ಪ್ರತಿಭಟನೆಗಳು, ರ್ಯಾಲಿಗಳು ಏನಾದರೂ ಆದರೆ ಇವರಿಗಿರುವಂತಹ ಜನಬೆಂಬಲದ ಕಾರಣಕ್ಕೆ ಬಹುದೊಡ್ಡ ಶಾಂತಿ ಭಂಗ ಆಗಬಹುದು ಅನ್ನುವಂತಹ ಆಡಳಿತಾತ್ಮಕ ಕ್ರಮವಾಗಿ ಗಡಿಪಾರು ಆದೇಶವನ್ನು ಹೊರಡಿಸಿರಬಹುದು. ಆದರೆ ಸರಿಯಾದ ದಾಖಲೆಗಳನ್ನು ಒದಗಿಸದೇ ಹೊರತು ಈ ಆದೇಶ ಕಾರ್ಯರೂಪಕ್ಕೆ ಬರೋದಿಲ್ಲ. ಹೈಕೋರ್ಟ್ ರದ್ದು ಮಾಡುವ ಸಾಧ್ಯತೆಗಳು ಇದ್ದಿರಬಹುದು. ಆದರೆ ಮಂಗಳವಾರ ಕೋರ್ಟ್ ಏನು ಹೇಳುತ್ತೋ ಅದರ ಮೇಲೆ ತಿಮರೋಡಿಯವರ ಗಡಿಪಾರು ಪ್ರಕರಣ ನಿಲ್ಲತ್ತೆ. ಅಷ್ಟೇ ಅಲ್ಲ, ಬೇಲ್ ಅಥವಾ ಅರೆಸ್ಟ್ ಕೂಡ ಅದನ್ನು ಮಂಗಳೂರಿನ ಸೆಷನ್ಸ್ ಕೋರ್ಟ್ನ ತೀರ್ಪು ಸ್ಪಷ್ಟನೆ ಪಡಿಸುತ್ತದೆ. ಅಲ್ಲಿಗೆ ಸೌಜನ್ಯ ಪರವಾಗಿ ಧ್ವನಿ ಎತ್ತಿದ ತಿಮರೋಡಿಯವರ ಗಡಿಪಾರು ಅಥವಾ ಬಂಧನ ಎರಡೂ ಕೂಡ ಎಲ್ಲಿಗೆ ಬಂದು ನಿಲ್ಲಬಹುದು ಅನ್ನೋದು ಪಕ್ಕ ಆಗತ್ತೆ.